ಅಂತ
ನಡುವೂರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ ಮಂದ್ಯಾಗ ಹೇಳ್ತನ ಕೈ ಎತ್ತಿ ಮನಸಾರೆ ಮಾಡೇನೋ ಪ್ರೀತಿ, ಗೆಳೆಯ ಎಲ್ಲಿದೆ ಈ ಜಾತಿ ತುದಿಯಾಗಿ ನಿಂತೈತಿ. ನೀನು ಹೋಗದ್ ಹೊಗ್ಗಿ ನಿನ್ನ ಮರಗಾಲ ಬಂದ್ ಹೋಗ್ಲಿ, ಬಾಯಾಗ ಬಂಡಿ ಕಾಯ್ಲಿ. ಏ ನೀನು ಕಾಣಿಸ್ತಾವಿಲ್ಲ ನೀನು.
ಆದವ ಇನ್ನೂ ಏನು ಸ್ವಲ್ಪ ಉಳ್ದ ಉಳ್ದಾರು ಅದು ಸ್ವಲ್ಪ ಉಳ್ದಿದ್ರೆ ಹೇಳಿ ಬರ್ಕೊಂಡ್ಬಿಡ್ತೀನಿ. ರಾತ್ರಿ ಮಕ್ಕೊಂಡಾಗ ಓದ್ಕೋತ ಮಕ್ಕೋತೀನಿ ಅಂತ. ಮೇಡಮ್ ಅವ್ರ ನಾನು ಯಾವುದೋ ಒಂದು ರಾವಣೆ ಹೊಂಟಿದ್ದೆ, ಹಲೋ ಎಕ್ಸ್ಕ್ಯೂಸ್ ಮೇಡಮ್ ಅನ್ನೋದಕ್ಕೆ ಬಂದು ಹಾದ ಬಿಟ್ರಿ ನೀವು. ಆದ್ರೂ ಏನನ್ರಿ ನೀವು ಭಾಳ ಚಂದ ಆದ್ರೆ ಹಂಗ ಮೆತ್ತಗಾಯ್ತು ನೋಡ್ರಿ.
ಹಾ ಹೌದಾ?
ಹಾಸ್ತಾರದ ಗಾದಿ ಬಂದು ದಪ್ಪನ ಬಿದ್ದಂಗೆ ಆತ.
ಹಾಸ್ಲಾರ್ದನ್ ಗಾದೆ. ಬಾ ಇಲ್ಲಿ ಕುಂಡ್ರ ಬಾ, ಹತ್ ಕುಂಡ್ರ ಬಾ, ಬಾ ಇಲ್ಲಿ ಬಾ.
ಯಪ್ಪ, ಈ ಚಾನ್ಸ್ ಯಾರು ಹ್ಞೂ ಯಾರಿಗುಂಟು ಯಾರಿಗಿಲ್ಲ ಈ ಚಾನ್ಸ್.
ಏ ಎಷ್ಟು ಗಟ್ಟಿ ಅಲ್ಲ ಅಂತೀಯ ಹತ್ತಂಗ ಹತ್ತೆ ಬಿಡ್ದಾನ.
ಮತ್ತೇನ್ ಮಾಡುದ್ರಿ ಹತ್ತಲ್ಲ ನೋಡ್ರಿ. ನಾವಾಗಂತೂ ಹೆಣ್ಮಕ್ಳು ಸುದ್ದಿ ಹೋಗುದಿಲ್ಲ, ಅವರಾಗೆ ಬಂದ್ರು ಶಿವಾಯ ನಮ ಶಿವಾಯ ನಮ.
ಹಾ ಬಂದ್ರ ಬಿಡಂಗಿಲ್ಲ. ಹಿಂಗಾಗೆ ಸೀಸನ್ ಬಾಯ್ದಾಗತ್ತ ಹೋಗಿ ನಿಮ್ದು ಹೋಗ್ಲಿ ಅಂದಂಗೆಟ್ಟು ಕಬರ್ಗೆಟ್ಟಿ ಎಲ್ಲಿ ಹೊಂಟ್ರಿ ಅಂತಲ್ಲ,
ಏನ ಕಬರಿ ಏ ಹಂಗಲ್ರಿ ಮೇಡಮ್ ಅವ್ರ, ಏ ಬರ್ಗೆಟ್ ಹಂಗಲ್ರಿ.
ಎಟ್ಟು ಬರ್ಗೆಟ್ಟಿ.
ಅದೇನಾಯ್ತಂದ್ರೆ ನೀವು ಇದವ್ರನ್ರಿ.
ಹಾ ನಾ ಇರೋರು.
ಏ ಚಲೋ ಆತ್ ಬಿಡ್ರಪ್ಪ, ನಮಗೂ ನೀವು ಬೇಕಾಗಿತ್ತು.
ಏ ಏ ಎದಕ್ರಿ?
ಅದು ಮನಿ ಬಾಡಿಗೆ ಬೇಕಾಗಿದ್ರೆ ಒಂದು ಮನಿ ಬಾಡಿಗೆನೂ ಸಿಗುವಲ್ತಲ್ಲ.
ಓಹೋ,
ಯಾಕ್ರಿ ಮೇಡಮ್ ಅವ್ರು ಇಲ್ಲಿ ಮನಿ ಬಾಡಿಗೆ ಸಿಗಂಗಿಲ್ಲ?
ಅಲ್ಲಿ ಹಿಂಗ ಹಾದ್ಯಾಗ ಬಿದ್ಯಾಗ ನಿಂತ್ರ ಮನಿ ಸಿಗ್ತಾವ ನಿನಗ?
ಮತ್ತೇನು ಹೋಗಿ ಬಸ್ ಸ್ಟ್ಯಾಂಡ್ ಮೇಲೆ ನಿಂದ್ರಂತೀರ?
ಹೋಗ್ಬೇಕು, ಗಲ್ಲಿ ಗಲ್ಲಿ ತಿರ್ಗಾಡ್ಬೇಕು, ಓಣೇನು ಹುಡುಕಾಡ್ಬೇಕು, ಯಾವ್ದು ಹಿಂದ್ ಹೋಗಿ ನೋಡ್ಬೇಕು ಮನಿಯಿಂದ. ಬಚ್ಚಲ್ ಮೂರ್ ಯಾವ್ದು ಒಣಗಿರ್ತೈತಿ ಅಂತ ಮನಿ ಕುಲ್ಲ ಇರ್ತಾವ.
ಏ ನೀವ್ ಹೇಳಿದಾಗ ನಾನು ಮನಿ ಮುಂದೆ ಅಟ್ಟಲ್ರಿ, ಹಿಂದೂ ಅಡ್ಡಾಡಿದೆ.
ಆ
ಬತ್ಸಲ್ ಮನಿ ಯಾವ ಒಣಗಿದಿಲ್ಲ, ಯಾಕಂದ್ರೆ ಮಂಜೊಂದು ಬೀಳಾಕತ್ತಲ್ರಿ, ಮಂಜಿಗೆ ಹಸಿ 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 ಆಗಿಬಿಡ್ತಾವ.
ಹೌದಾ? ಈಗ ಎರಡು ದಿನದಾಗ ಆಗೈತೆ ಅಂತ ಹಸಿ ಹಸಿ ಆಗಿರ್ಬೇಕ್ರಿ.
ಅದ್ರ ಸಂಬಂಧ ನಾನು ಮಗ ಮುಂದೆ ಬಿಟ್ಟಿನ್ರಿ, ಹಿಂದೆಲ್ಲ ಅಡ್ಡಾಡಕತ್ತೆ.
ಹಾ
ಹಿಂದೆ ಗಾವ್ ಆಗೋದಿಲ್ಲ, ಮನಿ ಸಿಗುದಿಲ್ಲ ಅಂದವ ನಾ ಮುಂದೆ ಅಡ್ಡಾಡಕತ್ತಿದ್ರೆ ಒಂದು ಎಂಟನೇ ಗಲ್ಯಾಗ ವಿಚಿತ್ರ ಓದಿದ್ದೀನಿ ಮೇಡಮ್.
ಏನ್ರಿ ಅದು?
ಅಲ್ಲಿ ಮಾಡಿ ಮೇಲೆ ಬರ್ದಿತ್ತು, ಮಗಳನ್ನು ಬಾಡಿಗೆ ಕೊಡೋದಿದೆ ಅಂತ ಬರ್ದಿತ್ತು.
ಹ್ಮ್, ಮಗಳನ್ನು ಬಾಡಿಗೆಗೆ?
ನೋಡ್ರಿ, ನಾನು ವಿಚಾರ ಮಾಡಿದೆ, ಅಲ್ಲ ಹೆಂಗಾರ ಪೆಂಡಲ್ ಸೆಟ್ ಬಾಡಿಗೆ ಕೊಡ್ತಾರೆ, ಆಂಪ್ಲಿಫೈರ್ ಬಾಡಿಗೆ ಕೊಡ್ತಾರೆ, ಸ್ಪೀಕರ್ ಬಾಡಿಗೆ ಕೊಡ್ತಾರೆ, ಪ್ಯಾಡ್ ಮಂತ್ರಿಸಿದ ಬಾಡಿಗೆ ಕೊಡ್ತಾರ, ಅದು ಹೋಗ್ಲಿ ಬಿಡು, ಕ್ರಿಶ್ಚಿಯನ್ ಒಂದ್ಸಲ ಬಾಡಿಗೆ ಕೊಡ್ತಾರ್ರಿ.
ಹ್ಞೂನ್ರಿ, ಹೌದ್ರಿ ಹೌದ್ರಿ ಹೌದ್ರಿ.
ಆದ್ರೆ ಈ ಮಗ ಮಗಳು ಹೆಂಗ ಬಾಡಿಗೆ ಕೊಡ್ತಾನ? ತಾಸು ಗಂಟ್ಲೆ ಬಾಡಿಗೆ ಕೊಡ್ತಾನೋ, ಏನು ಎರಡು ತಿಂಗಳ ಗಂಟ್ಲೆ ಕೊಡ್ತಾನೋ?
ಆ
ನಾನು ಆರು ತಿಂಗಳು ಬೇಡ, ಒಂದು ವರ್ಷಕ್ಕೆ ಗುತ್ತಿಗೆ ಆಯ್ಬೇಕಂತ ಮ್ಯಾಗಲ್ದು ಬಿಟ್ಟೆ ಬುಡಕ್ ಬಡದ್ ನೋಡ್ರಿ.
ಏನ್ ಏನ್ರಿ ಏನ್ ಏನ್ ಏ ಯಾರು ಬಂದ್ರಿ ಒಳಗಿಂದ?
ಬಾ ಬಾಗ್ಲ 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 ನನಗನ್ಸುತ್ರಿ ಒಂದು ಎಪ್ಪತ್ತರಿಂದ ಎಂಬತ್ತು ವರ್ಷದ ಮುದುಕಿ ಅದು. ಬಾಗಲ ತೆಗೆದ ಏನು ಬೇಕಾ ಮಾಮಾಗನ?
ಹ್ಞೂನ್ರಿ.
ಇಲ್ಲವ ಬೇರೆ ರೂಟ್ನಾಗ ಹೊಂಟಿದ್ದೆ, ರಿವರ್ಸ್ ತೊಗೊಂತಿತ್ತು ಅಂತ ಮತ್ತೆ ಕ್ರಿಸ್ತ ರಿವರ್ಸ್ ತೊಗೊಂಡು ಹಿಂಗೆ ಬಂದಿನಿ.
ತೆಗ್ಗತ್ತೀನಿ ಬಾ ಇರ್ಬೇಕಿಲ್ರಿ, ನೋಡಂಗಿಲ್ರಿ ಅದು ಅನಾಹುತ. ಹೋಲ್
ಗುಡ್ದಾಗ ಒಮ್ಮೆ ಅಡ್ಡಾಡೋದು ಇಲ್ಲವ ಅವ. ಕಾಯಿ ಹೋಗ್ಯಾಕ ನಮ್ಮನ್ನ ಕರ್ಕೊಂಡ್ಬಂದು ಇಟ್ಟು ರೌಂಡ್ ಅಡ್ಡಾಡ್ಸ್ಯಾನ ನೋಡ್ರಿ ಮಗ ಅವ. ಮೇಡಮ್ ಅದು ಹೆಂಗ ಹೆಂಗ ಹೆಂಗೆ ಬರ್ತಾರವ?
ಹೋಲ್ ಬಿಡ್ರಿ. ಅಲ್ರಿ, ಆ ಮನಿ ನಮ್ದರಿ. ಯಾಕಂದ್ರೆ ನಮ್ಮ ಅಪ್ಪಗ ಕಣ್ ಕಾಣಂಗಿಲ್ಲ, ಚಾಸ್ಮಾ ತೆಗೆದು ಬರ್ದಾನ್ರಿ, ಅದಕ್ಕಾಗಿ ಹಂಗ ಬರ್ದಿರ್ಬೇಕ್ರಿ.
ಅವ ಕುಡ್ ನನ್ನ ಮಗ ಚಂದಾಗಿ ಚಸ್ಮಾ ಹಾಕೊಂಡು ಮಾತಿನ ಮುಂದೆ ಬರ್ತಾಳ್ರ.
ಹ್ಞೂನ್ರಿ.
ಸಾರಿ ಸಾರಿ ಮಾಮಾಗ ಬೈದಿದ್ದು ತಪ್ಪಾತಾಳ. ಅಂದಂಗ ಮೇಡಮ್ ಅವ್ರ, ಆ ಮನಿ ಹಂಗಾರ ಮಾಡಿ ಬಾಡಿಗೆ ಕೊಡಿಸ್ರಪ್ಪ, ನಿಮ್ಮ ಕೈ ಮುಗಿದು ಖಾಲಿ ಬಿಡ್ತೀನಿ.
ಏ ಕೊಡಿಸ್ತೇನೆ ಕೊಡಿಸ್ತೇನಲ್ರಿ, ನಮ್ಮ ಅಪ್ಪ ಕೇಳಿ ಹೇಳಿ ಕೊಡಿಸ್ತೀನಿ.
ಏ ಕೊಡಿಸ್ ಕೊಡ್ರಿ. ಏ ಅವಂದೇನು ಬಿಡ್ರಿ, ನೀವು ಹ್ಞೂ ಬಿಡ್ರಿ ಸಾಕು, ಕೆಲಸ ಅದ ಪಾಪ.
ಅಯ್ಯ ನಾನೆಲ್ಲ ಹ್ಞೂ ಅಂತೀನ್ರಿ, ಆದ್ರ ನಮ್ಮ ಅಪ್ಪ ಅಕ್ಷದ ಮನಿಲ್ಲ, ನಮ್ಮ ಅಪ್ಪನ ಮಾತು ಕೇಳೇ ಹ್ಞೂ ಅನ್ಬೇಕು.
ಹಾ ಏ ಅದೇನು ಬಿಡ್ರಿ, ಅವನು ಕೈ ಕಾಲು ಮುಗಿದ್ರ ಏನ್ರ ಕನ್ಯಾದ ನಮ್ಗೆ ಕೇಳುವಂತದೇ ವಿಚಾರ ಮಾಡಿ.
ಏ ಕೊಡಿಸ್ತೇನೆ ಕೊಡಿಸ್ತೇನೆ.
ಏ ಕೊಡಿಸ್ರಿ ಕೊಡಿಸ್ರಿ ಪುಣ್ಯಾತ್ಮ. ಅಂದಂಗ ನಾ ಏನು ಮಾಡ್ತಂತ ಕೇಳಲಿ ನೀವು.
ಓ ನೀವು ಏನ್ ಮಾಡ್ತೀರಿ ಅಂತ ಗೊತ್ತಾಗ್ಲಿಲ್ಲ
ಇದು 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 ಬೇಕಾಗಿತ್ತು ರೀ ನನಗೆ. ನಾನು ಬೆಳಿಗ್ಗೆದ್ದು ಒಂದು ಫುಲ್ ಕ್ವಾರ್ಟರ್ ಕುಡ್ ಯಪ್ಪ ಈಕಿಗೆ ಹೆಂಗೆ ಹೇಳುದು ಮರಿ, ನೋಡಕ್ ಹುಡುಗಿನೂ ಬೆಸ್ಟ್ ಐತಿ, ಸುಳ್ಳದು ಸೊಟ್ಟು ಅಂತ ಹೇಳಿ ಹೆಂಗಾರ ಮಾಡಿ ಇದನ್ನ ಡಬ್ಬಿ ಹಾಕೊಳ್ದ. ಮೇಡಮ್ ಅವರ, ನಾನು ಪ್ರೈಮರಿ ಸ್ಕೂಲ್ ಟೀಚರ್ ಅದೇನ್ರಿ,
ಟೀಚರ್.
ಅಂದ್ರ ಕನ್ನಡ ಶಾಲಿ ಮಾಸ್ತರ್.
ಮಾಸ್ಟರ್ ಇದ್ದೀರಾ?
ಮಾಸ್ತರ್ ಇದೆ ಎಂದ್ರ ಜ ಪ್ರಪಂಚದಾಗ ಒಮ್ಮೆ ಮಾಸ್ತರ್ಗಳು ನೋಡ್ರಿ ನೀವು. ಒಟ್ಟ ಸಾಲಿ ಬಿಡ್ರೆ ಕಲ್ತೀರಿ ಇಲ್ಲ, ಒಟ್ಟ ಇಲ್ಲ.
ಇಲ್ಲ
ವಿಚಾರ ಮಾಡಕ್ ಹೋಗ್ಬೇಡ್ರಿ ಪಾಪ. ಅದಕ್ಕೆ ನಾನ ಕನ್ನಡ ಶಾಲಿ ಮಾಸ್ತರ್ ಅದೇನ್ರಿ ಮೇಡಮ್.
ಕಂಡ ಸರಿ ಮಾಸ್ತರ್.
ಏ ನನ್ನ ಕಡೆ ನೋಡ್ರಿ, ಇಷ್ಟು ದಿವಸ ನಮ್ಮೂರಾಗ ಗಂಡು ಹುಡುಗರಿಗೆ ಹೇಳ್ಕೊಡ್ತಿದ್ದೀನಿ, ಅದನ್ನು ಸಹಿಸಲಾರ್ದ ನಮ್ಮ ಮಾಸ್ತರ್ಗಳು ಎಲ್ಲರೂ ಸೇರಿ ಬಿ ಒ ಆಫೀಸ್ ಒಂದು ಲೆಟರ್ ಬರೆದು ಈ ಮಗನ ತೆಗೆದು ಹಾಕಿ ಬಿಡ್ರಿ ಅಂತ ಹೇಳಿದ್ರು.
ಹೋಗ್ಲಿ, ಯಾರ್ಯಾರು ಕಲ್ಸಿರಿ? ಹ್ಞೂನ್ರಿ. ಹಾ ಹಾ
ಅದಕ್ಕೆ ಅವರು ಬಿ ಒ ಸಾಹೇಬ್ರು ಬಂದವರು, ನೀನು ಗಣಮಕ್ಳಿಗೆ ಹೇಳಾಕ ಅನ್ಲಾಯಕ್ ನನ್ನ ಮಗ ಅದ್ಯಪ್ಪ, ಇಷ್ಟು ದಿವಸ ಗಣಮಕ್ಳ ಮುಂದೆ ತಂದಿದ್ದು ಸಾಕು, ಇನ್ನು ಬೇರೆ ಊರಿಗೆ ಹೋಗಿ ಹೆಣ್ಮಕ್ಳ ಮುಂದೆ ತಗೊಂಬ ಅಂತ ಹೇಳಿ ಈ ಊರಿಗೆ ನಾನು ಟ್ರಾನ್ಸ್ಫರ್ ಮಾಡ್ಯಾರ.
ಹಾ ಮನ್
ಅದಕ್ಕಾಗಿ ನಾನು ಹೆಣ್ಮಕ್ಳನ್ನಷ್ಟೇ ಮುಂದೆ ತರಾಕ್ ಬಂದೀನಿ ರೀ.
ಓ ಹೆಣ್ಮಕ್ಳು ಮುಂದ್ ತೆಗ್ದಿದ್ರೆ
ನನ್ನ ಕೈಯಾಗ ಕಲ್ತಾರ ಎಲ್ಲೆಲ್ಲದಾರ ಅಂದ್ರಿ ನೀವು, ಎಲ್ಲ ಆಮ್ಲೆಟ್ ಅಂಗಡಿ ಏನದಾವು ನನ್ನವರಿ ಅವು.
ಎಲ್ಲೆಲ್ದಾರೆ? ಹಾ ಓ ಅಮ್ಲೆಟ್ ಎಲ್ಲ ನಿಮ್ಮವ್ರೆ.
ಹ್ಞೂ ನಮ್ಮ ಕಡೆ ಕಲ್ತಾರ ಅವರು.
ಓಹೋ
ಒಂದು ತತ್ತಿ ಹೊಡೆದು ಎರಡು ಹಾಕಿನಂತಂದು ಹೇಳಿ ರೊಕ್ಕ ಭಾರಿ ಅಳಿಗಾಡ್ಸ್ಕೊಂಡು ಯಾಕೈತ್ರ ಕಡ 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 ಬಂತು ಒಂದ ತತ್ತಿ ಹೊಡೆದ ಅಂತ ತಿಳ್ಕೊಂಬಿಡೋದು.
ಓಯ್ ಜಾತ್ರೆಗೆಲ್ಲ ಎಷ್ಟು ಮಂದಿ ಬಂದಿರ್ತಾರೆ, ಎಲ್ಲ ನಿಮ್ ಕೈಯಾಗ ಕಲ್ತವ್ರಿ ಅವರು.
ಈ ಬಂಡಾರ ಉಗ್ಗ್ಯಾರಲ್ರಿ ಎಲ್ಲ ನಮ್ಮ ಹುಡುಗರು.
ಹ್ಮ್ ಓ ಎಲ್ಲ ನಿಮ್ ಹುಡುಗರಿ. ಏ ಬಾರಿದಾರ್ ಬಿಡ್ರಿ, ಇಷ್ಟೆಲ್ಲ ಕಲ್ತ್ರಿ ಅಂದ್ಬಳಕ ನನಗೂ
ಏ ನನಗೆ ಒಟ್ಟ ಹುಡುಗರು ಸಿಗಬೇಕು, ನನಗೆ ಕಲಿಯೋರು ಇಂಟ್ರೆಸ್ಟ್ ಇರ್ಬೇಕು.
ಅಲ್ಲ ಅಲ್ರಿ, ನಾನು ನಿಮ್ ಕೈಯಾಗ ಕಲ್ತಿರ ನನಗೂ ಒಳ್ಳೆ ಮಾಸ್ತರ್ ಸಿಕ್ಕಿದ್ರೆ ನಾನು ಇನ್ನ ಏನೇನ್ ಹಾಕಿದ್ನೆ ಯಾರಿಗೊತ್ತು?
ಅಂದ್ರೆ ನೀವು ಸಾಲಿ ಒಟ್ಟ ಕಲ್ತೇ ಇಲ್ಲ?
ಇಲ್ರಿ.
ಅಯ್ಯೋ ವಿಚಾರ ಮಾಡಕ್ ಹೋಗ್ಬೇಡ್ರಿ ಮೇಡಮ್ ಅವರ. ಈಗ ನಾ ಬಂದಿಲ್ಲ ನಿಮ್ಮೂರಿಗೆ, ನಿಮ್ಮನ್ನು ಕಲಿಸ್ತೀನಿ ಮುಂದೆ, ನಾ ವಿಚಾರ ಮಾಡಕ್ ಹೋಗ್ಬೇಡ್ರಿ.
ಯಾ ಹೋಗ್ರಿ, ಕಲಿಯೋ ವಯಸ್ಸಿನಾಗ ಕಲ್ತಿಲ್ಲ, ಇನ್ನೇನ್ ಕಲಿಯಕ್ ನಾನು?
ಅಯ್ಯಯ್ಯಪ್ಪ ಶಿವನೇ ಪರಮಾತ್ಮ, ನಾ ಹೇಳ್ಕೊಡೋ ಪಾಠ ಈ ವಯಸ್ಸಿಗೆ ಬರೋಬ್ಬರಿನೇ ಐತ್ರಿ ಅದು.
ಬರಬ್ರಿ ಐತ್ರಿ.
ಆ ನೀವು ಹ್ಞೂ ಅನ್ರಿ, ಬರೇ ಮೂರ ತಿಂಗಳದಾಗ ಮುಂದೆ ತಂದು ಬಿಡ್ತೀನಿ ನಾ.
ಏನು ಮೂರ ತಿಂಗಳ ಮುಂದ್ ತರ್ತೀರ?
ಒಮ್ಮೊಮ್ಮೆ ಎರಡೂವರೆ ತಿಂಗಳದಾಗ ಮುಂದೆ ಬಂದಿರ್ತಾರೆ, ಅದು ಸ್ಕ್ಯಾನಿಂಗ್ ಮೇಲೆ ಡಿಪೆಂಡ್ ಇರುತ್ತೆ.
ಹ್ಞೂನ್ರಿ. ಓ ಏನು?
ಹ್ಞೂ ಎಕ್ಸಾಮ್ ಬರೀತಾರಲ್ರಿ ಆ ಹ್ಞೂ, ಅದ್ರ ಮೇಲೆ ಡಿಪೆಂಡ್ ಇರ್ತದೆ.
ಓ
ನೀವು ಹ್ಞೂ ಅಂದ್ಬಿಟ್ರೆ ಸಾಕ್ರಿ ಮೇಡಮ್ ಅವ್ರ, ಮುಂತರ ಜವಾಬ್ದಾರಿ ನಂದು.
ಆಯ್ತಾಯ್ತು ಆಯ್ತು. ಏನ್ ಪೆನ್ಸಿಲ್ ಪಾಟಿ ಎಲ್ಲ ಬುಕ್ ಎಲ್ಲ ತಗೊಂಡ್ಬರ್ತೀನಿ.
ಇಲ್ಲಿ ಇಲ್ಲೇ ಫೇಲ್ ಮಾಡ್ರಿ. ಎಂತ ಚಂದ ಹೊಂಟಿತ್ತು ಎಂತ ಸ್ಟೆಪ್ ಬೈ ಸ್ಟೆಪ್ ಚಂದ ಹೊಂಟಿತ್ತು.
ಯಾಕ್ರಿ ಏನಾಯ್ತು? ಹ್ಞೂನ್ರಿ
ಇದೇನು ಪಾಟಿ, ಪೆನ್ಸಿಲ, ಪುಸ್ತಕ, ಅಂಕಲಿ ಇಂಕ್ಲಿಪಿ ಇವೆಲ್ಲ ಏನಿಲ್ರಿ ನಮ್ಮ ಶಾಲ್ಯಾಗ ಇವೆಲ್ಲ ನಡೆಯಲ್ಲ.
ಹ್ಞೂನ್ರಿ, ನಡೆಯಂಗಿಲ್ಲ.
ನಮ್ಮ ಕಡೆ ಒಂದೊಂದು ಬುಕ್ ಬೇಕಾಗತ್ತೆ.
ಒಂದೇ ರೀ.
ಅದೇನಂದ್ರೆ ದಾಂಪತ್ಯ ಜೀವನದ ಸಮಸ್ಯೆಗಳು
ಓ ದಾಂಪತ್ಯ ಅಮಾಸೆಗಳು,
ಇಲ್ಲ ಹುಣ್ಣಿಮೆಗಳು, ಆ ದಾಂಪತ್ಯ ಜೀವನದ ಸಮಸ್ಯೆಗಳ ಒಂದು ಬುಕ್ ಸಿಗ್ತದೆ.
ಆ ಜೀವನದ ಓ ಅಮಾಸೆಗಳು ಅಮಾಸೆಗಳು ಬಿಡ್ರಿ, ಹೋಗ್ಲಿ ದಾಂಪತ್ಯ ಅಮಾಸೆಗಳು.
ಈ ಯಾವ ಅಮಾಸರೇನ್ರಿ ಹುಣ್ಣಿಮೆರೇನ್ರಿ, ಅದು ಗಳಗಳ ಗಳಗಳ ಮಾತ್ರ ಬಿಡಾಕ್ ಹೋಗ್ಬೇಡ್ರಿ. ಅದು ತಗೊಂಡ್ಬಿಡ್ರಿ ಸಾಕು.
ಆಯ್ತ್ರಿ. ಮತ್ತ ಎಷ್ಟ್ ಗಂಟೆಗೆ ಬರ್ಲ್ರಿ ನಾನು?
ಅನ್ಸುಮಟ್ಟಿಗೆ ನೈನ್ ತರ್ಟಿಗೆ ಬಂದ್ಬಿಡ್ರಿ ಮೇಡಮ್.
ನೈನ್ ತರ್ಟಿ ನೈನ್ ಏ ನೈನ್ ತರ್ಟಿ ಇಲ್ಲಿ ಬಿಡ್ರಿ ನಮ್ಮ ಮನ್ಯಾಗ.
ಹಾಂ, ಆ ಬೆಕ್ಕ ಹಾಲು ಕುಡಿದು ಬಟ್ಲರ್ ಐತಿಲ್ರಿ, ತೊಂಬರಿ ತಲೆ ಮೇಲೆ ಡಬ್ಬ ಹಾಕಿ ಹೋಗ್ಬಿಡ್ರಿ, ಹೋಗೋದಕ್ಕೆ ನಿಮ್ಮ ಹೆಸರ್ಲಿ ಆ ಕಡೆ.
ಏ ಬಾಟ್ಲೈತಿ ಬಾಟ್ಲೈತಿ.
ಏ ಯವ್ವ, ಅದು ನೈನ್ ತರ್ಟಿ ಅಲ್ಲದು, ನೈನ್ ಒಂಬತ್ತುವರೆಗೆ ಬಂದ್ಬಿಡ್ರಿ.
ಹ್ಞೂ ರೀ. ಓ ಮತ್ತೆ ಬೆಳಗ್ಗೆ ಬೆಳಗ್ಗೆ ಒಂಬತ್ತರಿಗೆ ಬರ್ತೀನಿ ಬರ್ತೀನಿ ಬರ್ತೀನಿ.
ಬೆಳಗ್ಗೆ ಬಂದೇನಿ ಇಲ್ಲಿ ಡ್ಯಾಮ್ನಾಗ ಮೀನ ಹಿಡ್ಯಾಕ ಹೋಗೋದೈತೆ. ಹೇ ಹೋದತ್ತಾಗ ಬೆಳಿಗ್ಗೆ ಅಲ್ಲವ, ರಾತ್ರಿ ಬಾ.
ಹ್ಞೂ ರೀ.
ಇವತ್ತು ನೋಡಿ ಹೆಂಗೆ ಹೆಂಗೆ ಹಾಸಿ ಬಂದೀವಿ ನಾವು, ಹಂಗ ಹಾಸಿ ಬಂದ್ರೆ
ಓ ಕಲ್ಲಾಗ ದಿನ್ಯಾಗ ಓ ಕಂಟ್ಯಾಗ
ಹ್ಞೂ ಹ್ಞೂ ರಿವರ್ಸ್ ಹೋಗ್ಬೇಕಾರೆ ಮುಳ್ಳು ನಡೀತು.
ಓ ರಿವರ್ಸ್ ಮುಳ್ಳಾಡ್ತಿ ಅಂತ ಅಂತ ಹಂಗೆ ಬರ್ಬೇಕ್ರಿ.
ಕುಂಡ್ರಿ, ಅದ್ರ ಬಗ್ಗೆ ಮಾತಾಡಿಬಿಡು. ಹಾಂ, ಅದು ಒಂಬತ್ತುವರೆಗೆ ಬಂದ್ರೆ ಏನ್ರಿ ಕೆಲಸ ಪಾಸ.
ಏ ಬ್ಯಾಡ ಬ್ಯಾಡ್ರಿ, ಏ ಬ್ಯಾಡ್ರಿ, ನಮ್ಮಪ್ಪ ಬೈತಾನ, ನಮ್ಮಪ್ಪ ಕೊಚ್ಚಂಗಿಲ್ಲ.
ಹಾಂ, ಆ ಕೂಡ್ನ ಅಲ್ಲಿ ಕೂಡ್ ನಮಗೆ ಕಣ್ಣ ಕಾಣಂಗಿಲ್ಲ, ಚಸ್ಮಾ ಎಲ್ಲರ ಮುಚ್ಚಿಟ್ಟು ಬರ್ರೆ, ನಮ್ಮ ಕೆಲಸ ಮುಗೀತೆ, ಅವ್ನ ಕೆಲಸ ಮುಗಿತೈತೆ.
ಆಯ್ತ್ರಿ, ಒಂದ್ ನಾಲ್ಕು ಮಂದಿನ ಹುಡುಗಿಯರ್ ಕರ್ಕೊಂಡ್ ಬರ್ತೀನಿ ತೋರಿ, ಮತ್ತೆ ಯಾಕತ್ತ.
ಹೋಗಿ ಯಪ್ಪ, ನಿಮ್ಗೆ ಗೆಳತಾರನ ಸಣ್ಣ ಹುಡುಗ ನೀನು ಸಾಯಿ ಹೊಡಿಬೇಕಂತ ಮಾಡಿ ಏನ್ ಮೊದಲ ನೀ ಮುಂದೆ ಬಾ, ನೀ ಮುಂದೆ ಬಂದಿದ್ದು ಗೊತ್ತಾತಂದ್ರೆ ಅವ್ರ ಒಬ್ಬೊಬ್ರನ್ನ ಕಳ್ಸೋಣ.
ಹ್ಞೂ ರೀ. ಯಾಕೆ ಏನೈತ್ರಿ? ಹ್ಞೂ ಆಯ್ತು ಬಿಡ್ರಿ, ಮೂರ ಮಂದಿನ ಕರ್ಕೊಂಡ್ ಬರ್ತೀನಿ ಮೂರು ತಿಂಗಳದಾಗ.
ಅಯ್ಯವ್ವ, ಮೂರಕ್ಕೆ ಮುಕ್ತಾಯ ಮಾಡಕ್ಕೆ ನನ್ನ ಇನ್ನೂ ಜೀವನದಾಗ ಐದಾರು ಮಂದಿಗೆ ಹೋಗ್ಬೇಕಂತ ನಾ ಆಸೆ ಐತಿ.
ಹ್ಞೂ ಮತ್ರಿ
ಹಂಗೆಲ್ಲ
ಒಬ್ಬರನ್ನ ನಿಗಸ್ರ ಸಜನ ಬಾಧ ಆಗತೈತಿ.
ಹಂಗೆಲ್ಲ ವಿಚಾರ ಮಾಡಕ್ ಹೋಗ್ಬೇಡ್ರಿ.
ಹ್ಞೂ
ಹಂಗೆಲ್ಲ ಇಂಜನ್ ಸ್ಟ್ಯಾಂಡರ್ಡ್ ಐತ್ರಿ, ಆದ್ರೆ ಹೆಂಡಲ್ ಹೊಡ್ಯಕ್ ಆಗವಲ್ತ. ಮೇಡಮ್ ಅವ್ರ ಒಂದು ಮಾತು ಹೇಳ್ತೀನಿ ಕೇಳ್ರಿ, ನೀವು ಮೊದಲು ಬರ್ರಿ, ನೀವು ಪಾಸ್ ಆಗಿ ಮುಂದೆ ಬಂದ್ರಿ ಅವ್ರವ್ರು ಕಳ್ಸೋಣಂತ.
ಹೇಳ್ರಿ. ಹ್ಞೂ ರೀ. ಮುಂದೆ ಬಂದ್ರಿ.
ಅಂದಂಗೆ ಮೇಡಮ್ ಅವ್ರ ಒಂದು ಮಾತು ಕೇಳ್ತೀನಿ, ತಪ್ಪು ತಿಳ್ಕೊಬೇಡ್ರಿ.
ಆಯ್ತು ಹೇಳ್ರಿ.
ಇಷ್ಟೊತ್ತ ನಾನು ಜಿಟ್ಟಿಗಾಲ ಕೊಟ್ಟು ಮಾತಾಡಕತ್ತೀನಿ, ನನ್ನ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿಬಿಡ್ರಿ.
ಹ್ಞೂ ರೀ. ನನಗ ನಿಮ್ ನೋಡಿದ್ರ ನನಗೂ ಯಾಕೆ ಇಂಥ ಮಾಸ್ತರ್ ಸಿಗ್ಲಿಲ್ಲ ಅಂತ ಈಗ ನೀವು ಸಿಕ್ರಲ್ಲ, ನಂಗೆ ಬಾಳ ಖುಷಿ ಆತ್ರಿ. ಇಂಥ ಮಾಸ್ತರ್ ಲಗ್ನ ಆಗ್ಬೇಕು, ಲವ್ ಮಾಡ್ಬೇಕು ಬಾಳ ಆಸೆ ಐತ್ರಿ ನನಗೂ.
ಇಂಥ ಮಾಸ್ತರ್ ಯಾಕ ನನ್ನ ಅಂತ ಹೇಳ್ಬಿಟ್ರ ನಾನು ಡೈರೆಕ್ಟ್ ಆಗಿ. ಹ್ಞೂ ಯಪ್ಪ, ಈಗೆಲ್ಲ ಹೂ ಅಂತ ಬಿಟ್ರಲ್ಲಿ ನೀವು.
ಖರೆ ಏನ್ ಆಗಂಗ ಇಲ್ಲ. ಏ ಹ್ಞೂನ್ರಿ.
ಯಪ್ಪ ಸರ ಹೂ ಅಂದ್ಬಿಟ್ರೆ ಹುಡುಗಿ ಒಂದು ಹಾಡು ನನ್ನ ಬಗ್ಗೆ.
ಚಾಚಿ ಮರಿ ತಿನ್ನಕರ್ ಬರಬಾರ್ಜನ, ಚಾಚಿ ಮರಿ ತಿನ್ನಕರ್ ಬರಬಾರ್ಜನ, ಏ ಹಂದಿ ಅಂತ ಓಡಿ ಬನ್ನಿ ಲವಣ್ಯ ಲವಣ್ಯ.